ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ.
ಸರ್, ನಮಸ್ಕಾರ ರೀ.
ನಮಸ್ಕಾರ, ಹೇಳಿ ಸರ.
ನಮಗೊಂದು ಬ್ಲೂ ಕಲರು ಮಹೀಂದ್ರ ಜೀತೋ ಗಾಡಿ ಕಳಿಸ್ಕೊಡಿದ್ರಿ ಸೇಲ್ಗಿದೆ ಅಂತ.
ಹ್ಞೂ ಸರ.
ಏನೈತೆ ರೀ ಮಾಡಲು?
ಅದು ಎರಡು ಸಾವಿರ ಹದಿನೈದು ರೀ, ಮೂರನೇ ಓನರ್ ಐತೆ ಸರ.
ಹದಿನೈದು ಮಾಡಲು, ಮೂರು ಓನರ ನೀವು?
ಹಾಂ ಸರ್.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್?
ರನ್ನಿಂಗ ಒಂದು ನೈನ್ ನೈಂಟಿ ಐತ್ರಿ.
ತೊಂಬತ್ತು ಸಾವಿರ ಕಿಲೋಮೀಟ್ರ್ ಹೊಡೈತ್ರಿ?
ತೊಂಬತ್ತು ಸಾವಿರ ಶೋರೂಮ್ ರೀ.
ಶೋರೂಮ್ ಕಡೆ ಐತ್ರಿ?
ಹಾಂ ರೀ.
ಓಕೆ, ಹಾಂ, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ, ಫ್ರಂಟ ಬ್ಯಾಕ್ ಸೈಡ್ ಸ್ಟೆಪ್ನಿ ಟೈರ್?
ಟಯರ ಒಂದು ಎರಡು ಸನಿ ಮಾಡಿದಾವೆ ರೀ, ಎರಡು ಚಲೋ ಅದಾವೆ ರೀ.
ಹ್ಞೂ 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 ಓಕೆ, ಎರಡು ಏನಾಗೈತೆ ರೀ?
ಎರಡು ಟೈರ್ ಹಾಕೋಬೇಕು ರೀ, ಎರಡು ಟೈರ್ ಚಲೋ ಅದಾರ ಅವು ರೀ.
ಸ್ಟೇಪ್ನಿ ರೀ?
ಸ್ಟೆಪ್ನಿ ಚಲೋ ಐತ್ರಿ.
Okay, engine condition, body condition sir?
ಇಂಜಿನ ಮತ್ತು ಕಂಡೀಷನ್ ಐತ್ರಿ, ಬಾಡಿ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಒಂದು ನಾಲ್ಕನೇ ಕೆಲಸ ಐತ್ರಿ. ಒಂದು ಸ್ವಲ್ಪ ಸಣ್ಣ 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 ಪುಟ್ಟ ಟಚಪ್ ಐತ್ರಿ.
ನಾಲ್ಕನೇ ಕೆಲಸ ಟಿಂಕ್ರಿಂಗ್ ಟಚಪ್ ಐತ್ರಾ?
ಹಾಂ ರೀ.
ಓಕೆ ಸರ್, ಇಂಜನ್ ಏನು ಕೆಲ್ಸಕ್ಕೆ ಬಂದೈತೆ, ಏನು ಮಾಡ್ಸಿರೇನು ಕೆಲಸ, ಏನು ಇನ್ನೂ ಕೆಲಸಕ್ಕೆ ಬಂದಿಲ್ಲ ರೀ?
ಏ ಇನ್ನೂ ಶೋ ಶೋರೂಮ್ ಹಿಸ್ಟ್ರಿನೇ ಐತೆ ಸರ.
ಹೌದ್ರಾ?
ಹ್ಞೂ ಸರ್.
ಓಕೆ, ಕಂಡೀಷನ್ ಐತಲ್ಲ ರೀ ಒಟ್ಟಿನಲ್ಲಿ?
ಹಾಂ, ಗಾಡಿ ಇಂಜಿನ್ ಕಂಡೀಷನ್ ಐತೆ ಸರ್.
ಓಕೆ, ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರ್ಸಿನ ಜಂಪು?
ಹಾಂ. ಏನಿಲ್ಲ ಸರ್.
ಏನಿಲ್ಲ ರೀ, ಫುಲ್ ಕ್ಲಿಯರ್ ಐತ್ರಿ?
ಫುಲ್ ಕ್ಲಿಯರ್ ಐತೆ ಸರ.
ಹ್ಞೂ ಓಕೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನಮಗೆ ಕೊಡ್ಬೇಕು ಸರ, ಅವರ ಪೇಪರ್ಸ್ ಮಾಡ್ಕೋಬೇಕು ಸರ.
ಓಕೆ, ರೇಟ್ ವಿಷಯ ಆಮೇಲೆ ಬರ್ತೀನಿ ನಿಮಗೆ.
ಹಾಂ ಸರ್.
ಹ್ಞೂ, ಇನ್ನು ಇವಾಗ ಹಿಂದ್ಗಡೆ ಪ್ಲಾಟ್ಫಾರ್ಮ್ ಅಂತೆಲ್ಲ ಯಾವ ಥರ ಇಟ್ಕೊಂಡಿರಿ ಸರ್ ತೊಟ್ಟಿ?
ಪಾಪ ಅದು ಚಲೋ ಐತೆ ಸರ್.
ಓಕೆ, ಎಷ್ಟು ಫೀಟಿಂದ ಐತ್ರಿ ಇದು ತೊಟ್ಟಿ?
ಇದು ನಾಲ್ಕು ಫೂಟಿಂದ ಐತೆ ಸರ್.
ನಾಲ್ಕು ಫೂಟಿಂದ ಐತ್ರಿ?
ಹಾಂ ಸರ್.
ಓಕೆ, ಮೈಲೇಜ್ ಎಷ್ಟು ಏನು ಬರ್ತೈತೆ ರೀ?
ಮೈಲೇಜ್ ರೀ ಒಂದು ಇಪ್ಪತ್ತರ ಸನಿಕ ಐತೆ ಸರ್.
ಓಕೆ, ಸಿಸ್ಟಮ್ ಐತ್ರಿ ಮ್ಯೂಸಿಕ್ಕು?
ಏನಿಲ್ಲ ಸರ್.
ಏನಿಲ್ಲ ರೀ?
ಇಲ್ಲ ರೀ.
ಓಕೆ, ಬಂಪರ್ ಕ್ಯಾರಿಯರ್ ಅಂತ ಐತಲ್ಲ ರೀ?
ಹಾಂ.
ಓಕೆ ರೀ, ಇವಾಗ ಏನು ಹೇಳಿದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್ ಇವಾಗ ಎಫ್ ಸಿ ಇನ್ಸೂರೆನ್ಸು?
ಡಾಕ್ಯುಮೆಂಟ್ಸ್ ಎಲ್ಲ ಅವು ಈಗ ಡ್ಯೂ ಆಗಿ ಒಂದು ತಿಂಗ್ಳು ಆತು ಸರ್.
ಹೌದ್ರಾ?
ಹ್ಞೂ.
ಎರಡು ಡ್ಯೂ ಅವೆ ರೀ?
ಹಾಂ, ಎರಡು ಡ್ಯೂ ಅದಾವೆ ಸರ್.
ಹ್ಞೂ, ರೇಟ್ ಏನು ಹೇಳಿದ್ರಿ ಸರ್, ಒಂದು ಲಕ್ಷದ?
ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನಮಗೆ ಬೇಕು ಸರ್.
ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟರೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಮಾಡಿಕೊಡ್ತೀರಾ?
ಇವರ ಮಾಡ್ಕೊ ಸರ್, ತೊಗೊಂಡು ಪಾರ್ಟಿ ಏನಾರು.
ತೊಗೊಂಡವ್ರೆ ಮಾಡ್ಕೋಬೇಕು ರೀ?
ಹಾಂ, ಮತ್ತು ನಮಗೆ ಕೊಡ್ತಾನಂತಂದ್ರೆ ಒಂದು ಐವತ್ತು ಕೊಟ್ರೆ ನಾವು ಮಾಡಿ ಕೊಡ್ತೇವೆ ರೀ.
ಓಕೆ, ಅಂದ್ರೆ ಇದಕ್ಕೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಐತೇನು ರೀ ಇವಾಗ?
ಹಾಂ ರೀ, ಅಂದರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಖರ್ಚು ಐತ್ರಿ, ನಾವು ಮಾಡಿ ಕೊಡ್ತೇವೆ.
ಹೌದ್ರಾ?
ಹಾಂ ಸರ್.
ಓಕೆ, ನೆಗೆಶ್ವಲ್ ಏನು ಮಾಡ್ತೀರಿ ಮತ್ತು? ಒಂದು ಇಪ್ಪತ್ತು ರೇಟ್ ಹೇಳಿದ್ರಿ.
ಹಾಂ, ಒಂದು ಇಪ್ಪತ್ತು ರೇಟ್ ನಮಗೆ ಕೊಟ್ರೆ ಗಾಡಿ ಅವ್ರು ಕೊಡ್ತೀವಿ, ಅವರ ಪೇಪರ್ಸ್ ಮಾಡ್ಕೋಬೇಕು ರೀ.
ಇಲ್ಲ ಸರ್, ಇದ್ರಾಗ ನೆಗೆಶ್ವಲ್ ಏನು ಮಾಡ್ತೀರಿ?
ನೆಗೋಷಿಯಬಲ್ ಇಲ್ಲ ಸರ್ ಅದ್ರೊಳಗೆ.
ನೆಗೆಶ್ವಲ್ ಇಲ್ಲ, ಫೈನಲ್ ರೇಟೇ ರೀ?
ಹಾಂ, ಫೈನಲ್ ರೇಟ ಸರ್.
ಯಾಕತ್ತಂದ್ರೆ ಇವಾಗ ಒಂದು ಲಕ್ಷದ ಐವತ್ತು ಸಾವಿರ ಬಿದ್ದರೂ ಟಯರ್ ಬೇರೆ ಹಾಕ್ಸ್ಕೋಬೇಕು ಒಂದು ಎರಡು.
ಹಾಂ ಸರ್, ಅವು.
ಸಣ್ಣ ಪುಟ್ಟ ಏನೋ ನಾಲ್ಕನೇ ಕೆಲಸ ಇತ್ತಂದ್ರೆ ಅದೊಂದು ಸ್ವಲ್ಪ ಕೆಲಸ ಮಾಡಿಸ್ಕೋಬೇಕು.
ಹಾಂ ಸರ್.
ಓಕೆ, ನಾಲ್ಕೇ ನಾಲ್ಕೇ ಪುಟ್ಟಿನ ಗಾಡಿ ಐತ್ರಿ ಇದು ಅದ್ರಾಗ.
ಹಾಂ ಸರ್.
ನೋಡಿರಿ, ನೀವು ನೋಡಿ ಕೊಟ್ರೆ ಸೇಲ್ ಆಗೋ ಚಾನ್ಸಸ್ ಇರ್ತೈತೆ ರೀ.
ಹಾಂ ಸರ್, ಏನು ನೋಡಿ ಹೆಚ್ಚು ಕಮ್ಮಿ ಮಾಡೋಣ ತಗೋರಿ ಸರ್.
ಯಾಕಂದ್ರೆ ಹಾಂ ಅದೇ ರೀ, ಯಾಕಂದ್ರೆ ಒಂದೇ ರೇಟ್ ಹಿಡ್ಕೊಂಡು ಕೂತೀವಿ ಅಂದ್ರೆ ತೊಗೊಳೋದು ಕಷ್ಟ ಆಗ್ತದೆ ರೀ ಈಗಿನಾಗ ಈಗ.
ಹಾಂ.
ಹ್ಞೂ, ನೋಡಿ ಆದಷ್ಟು ಇದು ಮಾಡಿ ಕೊಡಿರಿ. ಹ್ಞೂ.
ಹಾಂ, ಓಕೆ ಓಕೆ ಸರ್, ಏನು ನೋಡಿ ಕಳ್ಸಿ ರೀ, ಏನಾರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕಳಿಸ್ತೀನಿ ಸರ್.
ಹ್ಞೂ, ಓಕೆ, ಹೆಚ್ಚು ಕಡಿಮೆ ಮಾಡಿ ಕಳಿಸ್ಬಿಡಿ. ಹಾಂ, ಇವಾಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ಎಲ್ಲ ಆಗುತ್ತಲ್ಲ ಹೆಚ್ಚು ಕಡಿಮೆ ಒಟ್ಟಿನಲ್ಲಿ?
ಓಕೆ ಸರ್.
ಯಾಕಂದ್ರೆ ಇಲ್ಲಿ ಇಲ್ಲಿ ಏನು ಹೇಳ್ತೀರಿ ಸರ್, ಇವಾಗ ಒಂದು ಇಪ್ಪತ್ತು ಫೈನಲ್ ರೇಟ್ ಅಂದ್ಬಿಟ್ರೆ ಅಂದ್ರೆ ಹೆಚ್ಚು ಕಡಿಮೆ ಮಾಡ್ತೀನಿ ಅಂತಂದ ಬಳಕೂ ಇಲ್ಲ ರೀ, ನಾವು ಒಂದು ಇಪ್ಪತ್ತು ಹೇಳಿ ಒಂದು ಇಪ್ಪತ್ತಿಗೆ ಕೊಡಿರಿ ಅಂತ ಅನ್ಕೊಂತ ಕೊಡ್ಬೇಡಿ.
ಹಾಂ. ಹಾಂ.
ಯಾಕಂದ್ರೆ ಮಾತು ಮಾತಾಗಿರ್ಬೇಕು ರೀ. ಹ್ಞೂ.
ಹೌದು ಹೌದು ಸರ್.
ಹೌದಿಲ್ಲ ರೀ? ಒಟ್ಟು ಹೆಚ್ಚು ಕಡಿಮೆ ಆಗುತ್ತಂದ್ರೆ ಹೆಚ್ಚು ಕಡಿಮೆ ಆಗುತ್ತಲ್ಲ ರೀ?
ಓಕೆ, ಹೆಚ್ಚು ಕಮ್ಮಿ ಆಕತ್ತವ ಸರ್.
ಹ್ಞೂ, ಓಕೆ ಸರ್. ಇದು ಲೊಕೇಶನ್ ಇರೋದು ಗಾಡಿ?
ಹಾಂ ಹಾಂ, M K Hubli sir.
M K Hubli ರೀ?
ಹಾಂ ರೀ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹಾಂ, ಇದ್ದಾರೆ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಅದು ಆದಷ್ಟು ಇದು ಮಾಡಿಕೊಡಿರಿ. Thank you sir.
Okay sir.